ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಇವತ್ತು ಏಪ್ರಿಲ್ ಹದಿನಾಲ್ಕು, ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರ ಹುಟ್ಟಿದ ದಿನ. ನೂರ ಮೂವತ್ತ ಮೂರು ವರ್ಷ ಆಯ್ತು ಅನ್ಸುತ್ತೆ, ನೂರ ಮೂವತ್ತ್ಮೂರು ನೂರ ಮೂವತ್ನಾಲ್ಕು ವರ್ಷ ಆಗಿರ್ಬೇಕು. ಅಂಬೇಡ್ಕರ್ ಅಂದ ಕೂಡಲೇ ಎಲ್ಲರಿಗೂ ನೆನಪು ಬರ್ತಕ್ಕಂಥದ್ದು ಸಂವಿಧಾನ. ಅಂದ್ರೆ ಸಂವಿಧಾನ ಸಮಿತಿ ಅಂತ ಹೇಳಿ ಒಂದು ಮಾಡಿದ್ರು. ಅದರಲ್ಲಿ ಒಂದು ಉಪ ಸಮಿತಿ ಕರಡು ಸಮಿತಿ ಅಂತ ಹೇಳಿ, ಸಂವಿಧಾನ ಕರಡು ಸಮಿತಿ, ಡ್ರಾಫ್ಟಿಂಗ್ ಕಮಿಟಿ ಅಂತ ಹೇಳ್ತಾರೆ. ಅದು ಅದರ ಅಧ್ಯಕ್ಷರಾದಂತಹವರು ಡಾಕ್ಟರ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರು ಸಂವಿಧಾನ ಕರಡು ಸಮಿತಿ ಅಧ್ಯಕ್ಷರಾಗೋದಕ್ಕೆ ಮುಂಚೆ ಅವರು ಅನುಭವಿಸಿದ ಕಷ್ಟಗಳು ಅಂದ್ರೆ, ವಿದ್ಯಾರ್ಥಿ ದೆಸೆಯಿಂದ ಅತ್ಯಂತ ಬಡ ಕುಟುಂಬದಲ್ಲಿ ಹುಟ್ಟಿದವರು ಮತ್ತು ಜಾತಿ ವ್ಯವಸ್ಥೆ ಅತ್ಯಂತ ಪ್ರಬಲವಾಗಿದ್ದಂತಹ ಸಂದರ್ಭದಲ್ಲಿ ಹುಟ್ಟಿದವರು. ಹತ್ತೊಂಬತ್ತನೆಯ ಶತಮಾನದ ಕೊನೆಯ ದಶಕ. ಅವತ್ತು ಭಾರತ ದೇಶ ಅತ್ಯಂತ ಸಂಘರ್ಷದಲ್ಲಿದ್ದಂತಹ ಕಾಲ, ಬ್ರಿಟಿಷರ ವಿರುದ್ಧ, ಜೊತೆಗೆ ತಾನೇ ವಿಧಿಸಿಕೊಂಡಂತ ಅನೇಕ ಆಚರಣೆಗಳ ವಿರುದ್ಧ ಹೋರಾಟ ಮಾಡಬೇಕಾದದ್ದು ದೇಶಕ್ಕೆ ಅನಿವಾರ್ಯ ಆಗಿತ್ತು. ಅಂತಹ ತೀವ್ರವಾದ ಹೋರಾಟ ಕಾಲದಲ್ಲಿ ಹುಟ್ಟಿದವರು ಅಂಬೇಡ್ಕರ್ ಅವರು. ಪ್ರಾಯಶಃ ಮೇಲ್ಜಾತಿಯವರು ಅನೇಕ ಜನ ಈ ಜಾತೀಯತೆಯನ್ನ ಹೋಗಲಾಡಿಸೋದಕ್ಕೋಸ್ಕರವಾಗಿ ಹೋರಾಟ ಮಾಡಿದ್ರು. ಸ್ವಾಮಿ ವಿವೇಕಾನಂದ ಇರ್ಬೋದು, ದಯಾನಂದ ಸರಸ್ವತಿಗಳು, ರಾಜಾರಾಮ್ ಮೋಹನ್ ರಾಯ್. ಆಗಿನ ಕಾಲಕ್ಕೆ ಹನ್ನೆರಡನೇ ಶತಮಾನದಲ್ಲೇ ಬಸವಣ್ಣನವರು, ಅದಕ್ಕಿಂತ ಮುಂಚೆ ಬುದ್ಧ, ಮಹಾವೀರ ಜಾತೀಯತೆಯನ್ನು ತೊಡೆದು ಹಾಕಬೇಕು, ಎಲ್ಲರೂ ಸಮಾನವಾಗಿ ಬದುಕಬೇಕು ಅಂತ ಸ್ವಲ್ಪ ಪ್ರಯತ್ನ ಮಾಡಿದ್ರು. ಅದರಲ್ಲೂ ಬಸವಣ್ಣವರು ಮೂವತ್ತಾರು ವರ್ಷಗಳ ಕಾಲ ಯಶಸ್ವಿನೂ ಆಗಿದ್ರು ಕಲ್ಯಾಣದಲ್ಲಿ. ಆದ್ರೆ ಅವ್ರದ್ದೆಲ್ಲ ಅವ್ರದ್ದು ಧಾರ್ಮಿಕ ಹಿನ್ನೆಲೆ ಒಳಗೆ ಇತ್ತು, ಆಧ್ಯಾತ್ಮಿಕ ಹಿನ್ನೆಲೆ ಒಳಗೆ ಇತ್ತು. ಅಂದ್ರೆ ಯಾರು ದೀಕ್ಷೆಯನ್ನು ಪಡ್ಕೊಳ್ತಾರೋ ಅವರು ಮಾತ್ರ ಜಾತಿ ಇಲ್ಲ, ಅವರೆಲ್ಲ ಒಂದೇ. ಬಸವಣ್ಣವರು ಹೇಳ್ತಾರೆ, ಲಿಂಗ ಅಂದ್ರೆ ಹಾರುವ ಮೊದಲು ಅಂತ್ಯಜ ಕಡೆಯಾಗಿ ಭವಿಯಾಗಿದ್ದವ್ರನ್ನೆಲ್ಲ ಒಂದೇ ಅಂತೀನಿ. ಆಮೇಲೆ ಬ್ರಾಹ್ಮಣ ಮೊದಲು ಹೊಲೆಯ ಕಡೆಯಾಗಿ ಭಕ್ತರಾಗಿದ್ದವರೆಲ್ಲರೂ ಒಂದೇ ಅಂತ ಹೇಳ್ತೀನಿ ಅಂತ ಹೇಳಿದ್ರು. ಇದೇ ನಿಲುವು ಬುದ್ಧಂದು ಆಗಿತ್ತು ಹೆಚ್ಚು ಕಡಿಮೆ. ಅಲ್ಲಿ ಯಾರು ದೀಕ್ಷೆ ಪಡ್ಕೊಳ್ತಾರೆ, ಬುದ್ಧನಂತೂ ಅವರು ಹೆಚ್ಚು ಒಳಗಡೆ ಇರ್ತಾನೆ ಇರ್ತಿರ್ಲಿಲ್ಲ ಬಿಡಿ, ಅವರು ಹೆಚ್ಚು ಉದ್ಯಾನವನಗಳಲ್ಲೇ ವಾಸ. ಅಲ್ಲಿ ಎಲ್ರು ಬರ್ತಿದ್ರು, ಎಲ್ರು ಭೇಟಿ ಆಗ್ತಿದ್ರು, ಮಾತಾಡ್ತಿದ್ರು. ಆ ಕಾಲ ಬೇರೆ ಮತ್ತು ಬುದ್ಧನ ಸ್ಥಾನಮಾನಗಳು ಬೇರೆ. ಆದ್ರೆ ಬಸವಣ್ಣವರೊಬ್ಬ ಒಂದು ರಾಜ್ಯದ ಹಣಕಾಸು ಮಂತ್ರಿಯಾಗಿ, ಮುಂದೆ ದಂಡನಾಯಕರಾಗಿ, ಪ್ರಧಾನಮಂತ್ರಿಗಳಾಗಿ ಮತ್ತು ಒಂದು ವ್ಯವಸ್ಥೆಯನ್ನು ಕಟ್ಟಿದ್ರು, ಮಹಾಮನೆಯನ್ನು ಕಟ್ಟಿದ್ರು. ಅಂತ ಸಂದರ್ಭದಲ್ಲಿ ಜಾತೀಯತೆಯನ್ನು ಹೋಗಲಾಡಿಸಿದ್ ಬಹಳ ದೊಡ್ಡ ಸಾಧನೆ. ಅದೆಲ್ಲ ಜಾರಿಗೆ ಅಂದ್ರೆ ಅವರು ಕಾಲದಲ್ಲಿ ಜಾರಿಗೆ ಇಲ್ಲಿದ್ರು ಕೂಡ ಕಲ್ಯಾಣ ಕ್ರಾಂತಿ ಆದ್ಮೇಲೆ ಅವರ ಅನುಯಾಯಿಗಳೇನೆ, ಬಸವಣ್ಣವರ ಅನುಯಾಯಿಗಳ ಕೆಲವರು ಕೆಲವರು ಆಚರಣೆ ಮಾಡಿದ್ರು, ತುಂಬಾ ಜನ ಆಚರಣೆ ಮಾಡ್ತಾ ಇದ್ರು ವೈಯಕ್ತಿಕ ನೆಲೆ ಒಳಗೆ. ಕೆಲವರು ಅದ ಆ ಮೂಮೆಂಟ್ ಅನ್ನ ಉದ್ದೇಶಪೂರ್ವಕವಾಗಿ ಕಲಬೆರಕೆ ಮಾಡ್ಬಿಟ್ರು. ಇಲ್ಲ ಜಾತಿ ಗೀತಿ ಬೇಕು, ಅದೆಲ್ಲ ಇಲ್ದಂಗಂಗೆ ಅಂತ ಎಲ್ಲ ಜನಾಂಗದವರು ಬಂದಿದ್ರಲ್ಲಿ, ಕೆಲವು ಜನಾಂಗದವ್ರು ಆತರ ಮಾಡಿದ್ರು. ಮುಂದೆ ಅದನ್ನ ಬಸವಣ್ಣವ್ರ ಮಟ್ಟಕ್ಕೆ ಬೇರೆಯವ್ರಿಗೆ ಯಾರಿಗೂ ಮಾಡಕ್ ಆಗ್ಲಿಲ್ಲ. ಆದ್ರೂ ಕೂಡ ಪ್ರಯತ್ನಗಳು ನಡೆದಿದ್ವು. ಪ್ರೌಢದೇವರಾಯನ ಕಾಲಕ್ಕೆ ನೂರೊಂದು ಜನ ವಿರಕ್ತರು, ಸಿದ್ಧಲಿಂಗೇಶ್ವರರ ಕಾಲಕ್ಕೆ ಏಳ್ನೂರ ಒಂದು ವಿರಕ್ತರು ಎಲ್ಲ ಸೇರ್ಕೊಂಡು ಧರ್ಮವನ್ನು ಉಳಿಸ್ಕೊಂಡು ಉಳಿಸ್ಕೊಂಡು ಬರ್ತಾ ಇದ್ರು. ಹೀಗೆ ಬರ್ತಾ ಇರ್ಬೇಕಾದ್ರೆ ಬ್ರಿಟಿಷರು ಬಂದರು. ಬ್ರಿಟಿಷರು ನಮ್ಮಲ್ಲಿದ್ದಂತಹ ದೋಷಗಳನ್ನ ಎತ್ತಿ ತೋರ್ಸಕ್ ಶುರು ಮಾಡಿದ್ರು. ಯಾಕಂದ್ರೆ ಅವ್ರ ಧರ್ಮ ಪ್ರಚಾರ ಆಗ್ಬೇಕಾಗಿತ್ತು, ಕ್ರಿಶ್ಚಿಯಾನಿಟಿಯನ್ನ ಪ್ರಚಾರ ಮಾಡೋಕ್ಕೋಸ್ಕರವಾಗಿ. ಆಮೇಲೆ ನಮ್ಮಲ್ಲಿ ಇದ್ದಿದ್ದು ನಿಜ, ಸತಿ ಸಹಗಮನ ಪದ್ಧತಿ ಇತ್ತು, ಬಾಲ್ಯ ವಿವಾಹ ಇತ್ತು. ಆಮೇಲೆ ಹೆಣ್ಮಕ್ಳಿಗೆ ವಿದ್ಯೆಯನ್ನೇ ಕೊಡ್ ಕೊಡ್ತಿರ್ಲಿಲ್ಲ. ಬಸವಣ್ಣವ್ರ ಕಾಲಕ್ಕೆ ಕೊಟ್ಟರು, ಆದ್ರೆ ಅದು ಸಾಮೂಹಿಕವಾಗಿ ಒಂದು ಜಾರಿಗೆ ಬರಲಿಲ್ಲ. ಅದನ್ನು ಬಸವಣ್ಣವರು ಅದನ್ನು ಕಾನೂನು ಅಂತೇಳಿ ಮಾಡ್ಲಿಲ್ಲ. ಅನುಭವ ಮಂಟಪದಲ್ಲಿ ಬದಲಾವಣೆ ಮಾಡ್ತಾ ಇದ್ರು ಅವರು. ಆದ್ರೆ ಬಿಜ್ಜಳನನ್ನು ಒಪ್ಸಿ ಅಥವಾ ಎಲ್ಲರನ್ನೂ ಒಪ್ಸಿ ಹೆಣ್ಣು ಮಕ್ಕಳ ಶಿಕ್ಷಣ ಸಾರ್ವತ್ರಿಕ ಆಗಬೇಕು ಅಂತಕ್ಕಂಥದ್ದನ್ನ ಅವತ್ತು ಶುರು ಮಾಡ್ಲಿಲ್ಲ. ಅದು ಬೇಕಾಗಿತ್ತು. ಬ್ರಿಟಿಷರು ಆ ದೋಷವನ್ನ ನಮಗೆ ಚೆನ್ನಾಗಿ ಎತ್ತಿ ತೋರಿಸಿದ್ರು. ಹೆಣ್ಮಕ್ಳಿಗೆ ನೀವು ಶಿಕ್ಷಣನೇ ಕೊಡ್ತಾ ಇಲ್ವಲ್ಲ, ಆವಾಗ ಹುಟ್ಕೊಂಡಂಥವರೇ ಜ್ಯೋತಿಬಾ ಫೂಲೆ ಮತ್ತು ಸಾವಿತ್ರಿಬಾಯಿ ಫೂಲೆ. ಅಂದ್ರೆ ಅಂಬೇಡ್ಕರ್ ಅವರು ಹುಟ್ಟೋಕ್ ಮುಂಚೆನೆ, ಗಾಂಧೀಜಿಯವರು ಹುಟ್ಟೋಕ್ ಮುಂಚೆನೆ ಈ ಇಬ್ಬರು ದಂಪತಿಗಳು ಬಹಳ ದೊಡ್ಡ ಕೆಲಸವನ್ನು ಪ್ರಾರಂಭ ಮಾಡಿದರು ಮತ್ತು ಬಹಳ ಪೆಟ್ಟುಗಳನ್ನು ತಿಂದು ಕೆಲಸವನ್ನು ಮಾಡಿದರು. ಅವರೆಲ್ಲ ಮಾಡಿದ್ದರ ಪರಿಣಾಮವಾಗಿ ಅಂಬೇಡ್ಕರ್ ಅವ್ರಿಗೆ ಶಿಕ್ಷಣಕ್ಕೆ ಸ್ವಲ್ಪ ಅನುಕೂಲ ಆಯ್ತು. ಅನುಕೂಲ ಆಯ್ತು ಅಂದ್ರೂ ಕೂಡ ಬಾಲ್ಯದಲ್ಲಿ ಬಹಳ ತೊಂದರೆ ಅನುಭವಿಸಿದ್ರು. ಮುಂದೆ ಗಾಯಕ್ವಾಡ್ ಮಹಾರಾಜರು, ಸಯಾಜಿರಾವ್ ಗಾಯಕ್ವಾಡ್ರು ಅಂಬೇಡ್ಕರ್ ಅವರಿಗೆ ಪ್ರೋತ್ಸಾಹ ಕೊಟ್ಟು ವಿದೇಶಕ್ಕೆ ಕಳಿಸ್ಕೊಟ್ರು. ಅಲ್ಲಿ ಮುಕ್ತವಾಗಿ ಅಂಬೇಡ್ಕರ್ ಅವರು ವಿದ್ಯಾಭ್ಯಾಸವನ್ನು ಮಾಡಿ ಮತ್ತು ಅದ್ಭುತವಾದ ಸ್ಕಾಲರ್ ಆಗಿ ಬೆಳೆದ್ರು. ಎಷ್ಟು ಮಟ್ಟಿಗೆ ಅಂದ್ರೆ ಆ ವಿದೇಶಿಯರನ್ನು ಮೀರಿಸ್ಬಿಟ್ರು ಅವ್ರು ಅಲ್ಲಿ. ಅಷ್ಟು ಬಡತನದ ಬಾಳುವೆ, ಕಷ್ಟಗಳ ನಡುವೆ ಬಹಳ ಕಷ್ಟಗಳಿದ್ವು ಅವ್ರಿಗೆ. ಅಂದ್ರೆ ಸಣ್ಣ ವಯಸ್ಸಲ್ಲೇ ಮದುವೆ ಆಗ್ಬಿಡುತ್ತೆ, ಆಮೇಲೆ ಮಕ್ಕಳು ಮಕ್ಕಳು ತೀರ್ಕೊಳ್ಳೋದು, ಇಲ್ಲಿ ಬಡತನ, ಅದೆಲ್ಲ ಅಷ್ಟು ತೊಂದರೆಗಳಿದ್ರೂ ಕೂಡ ಅಂಬೇಡ್ಕರ್ ಅವರು ಓದಿದ್ರು ಓದಿದ್ರು ಓದಿದ್ರು. ಪಿ ಎಚ್ ಡಿ ಮುಗಿಸ್ಕೊಂಡು ಆಗಿನ ಕಾಲಕ್ಕೆ ಬಹಳ ದೊಡ್ಡ ಪದವಿ, ಮತ್ತೆ ಒಂದ್ರಲ್ಲ ಅಂತ ಹೇಳಿ ಎರಡು ಮೂರು ಪದವಿಗಳನ್ನ, ಎಂ ಎ ಪದವಿಗಳನ್ನ ಪಡ್ಕೊಂಡ್ರು. ಮತ್ತೆ ಅಷ್ಟೇ ಅಲ್ಲದೆ ಇಲ್ಲಿ ಬಂದ್ಮೇಲೂ ಕೂಡ ಅಷ್ಟು ದೊಡ್ಡ ವಿದ್ಯಾವಂತರಾಗಿ ಬಂದ್ರು ಮಹಾರಾಜರು ಒಪ್ಕೊಂಡಿದ್ರು ಸಯಾಜಿರಾವ್ ಗಾಯಕ್ವಾಡ್ರು. ಆದ್ರೆ ಅಧಿಕಾರಿಗಳು ಸಣ್ಣವರು, ಅವ್ರನ್ನ ಒಪ್ಕೊಳ್ಳೋದು ಕಷ್ಟ ಆಗಿತ್ತು, ತುಂಬಾ ಅಪಮಾನ ಮಾಡ್ತಾ ಇದ್ರು. ಆದ್ರೂ ಅಂಬೇಡ್ಕರ್ ಅವರು ಅದ್ಯಾವುದಕ್ಕೂ ಜಗ್ಲಿಲ್ಲ, ಹೋರಾಟ ಮಾಡ್ತಾ ಮಾಡ್ತಾನೆ ಬಂದ್ರು. ಪ್ರತ್ಯೇಕ ಅಂದ್ರೆ ಯಾವುದ್ರ ಜೊತೆಗೂ ಮಿಂಗಲ್ ಆಗ್ಲಾರ್ದೇನೆ ಗೊತ್ತಿತ್ತು ಅವ್ರಿಗೆ, ನಾನು ಯಾರ ಜೊತೆನಾದ್ರು ಸೇರ್ಕೊಂಡೆ ಅಂದ್ರೆ ಮತ್ತೆ ಜಾತೀಯತೆ ಮಾಡೇ ಮಾಡ್ತಾರೆ ಇವರು, ಜಾತೀಯತೆಯನ್ನು ಹೋಗ್ಲಾಡ್ಸೋದಿಲ್ಲ ಅಂತ ಹೇಳಿ ಆ ವಿಷಯದಲ್ಲಿ ಗಾಂಧೀಜಿಯವ್ರಿಗೂ ಕೂಡ ಕೆಲವು ಸಾರಿ ಸವಾಲಾಗಿ ನಿಂತ್ಕೊಂಡ್ರು ಅಂಬೇಡ್ಕರ್ ಅವರು. ಅಂದ್ರೆ ರಿಸರ್ವೇಶನ್ ಬೇಡ ಅಂತ ಗಾಂಧೀಜಿ ಹೇಳ್ತಿದ್ರು. ಅದರಲ್ಲಿ ಕ್ಷೇತ್ರಗಳು, ಚುನಾವಣಾ ಕ್ಷೇತ್ರಗಳೇನಿದಾವೆ ಅದ್ರ ರಿಸರ್ವೇಶನ್ ಬೇಡ ಅಂತ ಗಾಂಧೀಜಿ ಆಮರಣ ಉಪವಾಸ ಕೈಕೊಂಡ್ಬಿಟ್ರು. ಆದ್ರೆ ಅಂಬೇಡ್ಕರ್ ಅವರು ಜಗ್ಲಿಲ್ಲ. ಕಡೆಗೆ ಪ್ರತ್ಯೇಕವಾದಂತಹ ಮೀಸಲಾತಿ ವ್ಯವಸ್ಥೆಯನ್ನ ಎಲ್ಲದರಲ್ಲೂ ಕಲ್ಪಿಸ್ಕೊಟ್ರು. ನಿಜವಾಗಿಯೂ ಇವತ್ತು ನಾವು ನಮ್ಮ ದೇಶದ ಆ ಕಟ್ಟರ್ಪಂಥಿ ಜಾತಿವಾದಿಗಳ ನಡುವೆ ಪಾರಾಗಿ ಇವತ್ತೆಲ್ಲರೂ ಒಟ್ಟಾಗಿ ಬದುಕ್ತಾ ಇದ್ದೀವಿ. ಇಲ್ಲದಿದ್ರೆ ಇನ್ನೂ ಅನೇಕ ಜನ ಮತಾಂತರ ಹೊಂದ್ಬಿಡ್ತಾ ಇದ್ರು. ಮೀಸಲಾತಿ ಇಲ್ಲದೆ ಹೋಗಿದ್ರೆ ಬೇರೆ ಬೇರೆಲ್ಲ ಮತಾಂತರ ಹೊಂದ್ ಹೊಂದ್ಬಿಟ್ಟು ದೇಶಕ್ಕೆ ಗಂಡಾಂತರ ಇರ್ತಿತ್ತು. ಆದ್ರೆ ಆ ಮತಾಂತರ ಹೊಂದಲಾರ್ದಂಗೆ ಅವ್ರಿಗೆ ಸ್ಥಾನಮಾನಗಳನ್ನು ಕಲ್ಪಿಸ್ಕೊಟ್ಟು ಜಾತಿ ಮೀಸಲಾತಿ ಬೇಕೇ ಬೇಕು ಅಂತ ಹೇಳಿ ಅಂಬೇಡ್ಕರ್ ಅವರು ಬಲವಾಗಿ ಪ್ರತಿಪಾದನೆ ಮಾಡಿ ಇವತ್ತು ಸಮಾನತೆಯ ಅಂದ್ರೆ ಬಸವಣ್ಣವ್ರು ಏನನ್ನ ಸಾಧಿಸ್ಬೇಕು ಅಂದ್ಕೊಂಡಿದ್ರು ಅವೆಲ್ಲವೂ ಹೆಣ್ಣು ಮಕ್ಕಳ ಸಮಾನತೆ ಇರ್ಬೋದು, ಜಾತಿ ಭೇದಗಳ ನಿವಾರಣೆ ಇರಬಹುದು, ಎಲ್ಲವನ್ನೂ ಸಂವಿಧಾನ ದತ್ತವಾಗಿ ಕಲ್ಪಿಸಿಕೊಟ್ರು ಕೊಡ್ತು ಭಾರತ ದೇಶ, ಭಾರತದ ಸಂವಿಧಾನ. ಅದಕ್ಕೆ ಬಹಳ ಮುಖ್ಯವಾದ ಪಾತ್ರ ಅಂದ್ರೆ ಅಂಬೇಡ್ಕರ್ ಅವರು. ಇನ್ನು ಬೇರೆ ಬೇರೆಯವರು ಸಂವಿಧಾನ ಬರೆಯುವಾಗ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ಹೆಣ್ಮಕ್ಳು ಸಮಾನತೆ ವಿಷಯದಲ್ಲಿ ಮತ್ತು ಮತಾಧಿಕಾರದ ವಿಷಯದಲ್ಲಿ. ಅಲ್ಲಿ ಚರ್ಚೆ ನಡೆದಿದೆ, ಸಂವಿಧಾನ ಸಭೆಯಲ್ಲಿ ಚರ್ಚೆ ನಡೆದು ಅದೆಲ್ಲ ಅಂಗೀಕಾರ ಆಗಿದ್ದು ಬಹಳ ಚೆನ್ನಾಗಿ ರೆಕಾರ್ಡ್ ಆಗಿದೆ ಅದೆಲ್ಲ. ಆದ್ರೆ ಅಂಬೇಡ್ಕರ್ ಅವರಿಗೆ ಬಹಳ ಮುಖ್ಯವಾದ ಪಾತ್ರ ಅದರಲ್ಲಿ ಶ್ರೇಯಸ್ಸು ಹೋಗುತ್ತೆ. ಅಂತಹವರು ಇವತ್ತು ಆದ್ರೂ ಕೂಡ ಅಂದ್ರೆ ಎಷ್ಟೆಲ್ಲ ನೊಂದ್ರು ಕೊನೆಗೆ ಇನ್ನೂ ಜಾತೀಯತೆ ಬಿಡ್ಲಿಲ್ಲ ಕೆಲವರು. ಆವಾಗ ಕೊನೆಗೆ ಅಂಬೇಡ್ಕರ್ ಅವರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ರು. ನಾನು ಅಸ್ಪೃಶ್ಯನಾಗಿ ಹುಟ್ಟಿದ್ದೀನಿ, ಆದ್ರೆ ಅಸ್ಪೃಶ್ಯನಾಗಿ ಸಾಯೋದಿಲ್ಲ ಅಂತ ಹೇಳ್ತಿದ್ರು ಅವರು. ಅಸ್ಪೃಶ್ಯನಾಗಿ ಸಾಯೋದಿಲ್ಲ ಅಂದ್ರೆ ಧರ್ಮವೇ ಇರ್ಲಿಲ್ಲ. ವೈದಿಕ ಪದ್ಧತಿ, ಹಿಂದೂ ಧರ್ಮ ಹಿಂದೂ ಧರ್ಮ ಅಂತ ಏನ್ ಹೇಳ್ತೀರಿ, ಸಮಾನತೆಯನ್ನ ಹೇಳ್ತಾ ಇದ್ದಾರೆ ಇವತ್ತಿಗೂ ಕೂಡ. ಆದ್ರೆ ದೀಕ್ಷೆ ಕೊಟ್ಟು ಅವರಿಗೆ ಸಮಾನವಾಗಿ ಕರ್ಕೊಂಡು ರೋಟಿ ಬೇಟಿ ಎಲ್ಲಾ ರೀತಿಯ ವ್ಯವಹಾರವನ್ನು ಮಾಡೋದಕ್ಕೆ ಇವತ್ತಿಗೂ ಕೂಡ ಕೆಲವರು ಸಿದ್ಧವಾಗಿಲ್ಲ. ಆರ್ಯ ಸಮಾಜ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ, ತುಂಬಾ ಕಡಿಮೆ ಪ್ರಮಾಣದಲ್ಲಿದೆ. ಲಿಂಗಾಯತ ಧರ್ಮ ತನ್ನ ಒಂದು ಇತಿಮಿತಿ ಒಳಗೆ ಮಾಡ್ತಾ ಇದೆ, ಅದು ಸಾರ್ವತ್ರಿಕ ಆಗ್ತಾ ಇಲ್ಲ. ಎಲ್ರು ಅಂದ್ರೆ ಬೇರೆ ಜನಾಂಗದವರು ಬೇರೆ ಧರ್ಮ ಬರದೇ ಇಲ್ಲ. ಬಸವಣ್ಣವ್ರ ಕಾಲಕ್ಕೆ ಬಂದ್ರು ಅವ ಬಸವಣ್ಣವ್ರ ಪ್ರಭಾವದಿಂದ. ಆದ್ರೆ ಮುಂದೆ ಈಗ ಇಪ್ಪತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲರಿಗೂ ಸಮಾನವಾದ ಹಕ್ಕು, ಸಮಾನವಾದ ವಿದ್ಯಾಭ್ಯಾಸ ಇರೋದ್ರಿಂದ ಧರ್ಮ ಯಾರಿಗೂ ಬೇಕಾಗಿಲ್ಲ. ಅದಕ್ಕೆ ಧಾರ್ಮಿಕ ಹಿನ್ನೆಲೆ ಒಳಗೆ ಪ್ರಾಯಶಃ ಅಂಬೇಡ್ಕರ್ಗೆ ಅರ್ಥ ಆಗಿತ್ತು ಅನ್ಸುತ್ತದು, ಧರ್ಮ ಬೇಕೇ ಬೇಕು ಜಾತಿ ನಿವಾರಣೆಗೆ ಅಂತ ಹೇಳಿ ಅವರು ಸುಮಾರು ಐದು ಲಕ್ಷ ಜನರ ಜೊತೆಗೆ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ರು. ಬಹಳ ಒಳ್ಳೇದಾಯ್ತದು. ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ಲಾರ್ದೇನೆ ಇನ್ಯಾವುದಾದ್ರೂ ಪಾಶ್ಚಿಮಾತ್ಯ ಧರ್ಮಗಳನ್ನು ಸ್ವೀಕಾರ ಮಾಡಿದ್ರೆ ಇನ್ನೂ ಬಹಳ ದೊಡ್ಡ ಸಂಘರ್ಷಗಳು, ಘರ್ಷಣೆಗಳು ನಡೀತಾ ಇದ್ವು. ಆದ್ರೆ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿ ಅವರು ಬೌದ್ಧರಾಗಿಯೇ ಅವರು ದೇಹವನ್ನ ತ್ಯಾಗ ಮಾಡ್ತಾರೆ. ಬೌದ್ಧ ಧರ್ಮದ ಪ್ರಕಾರವೇ ಅವರ ಮುಂದಿನ ಒಂದು ಅಂತ್ಯವಿಧಿ ಸಂಸ್ಕಾರಗಳು ಅದೆಲ್ಲ ನಡೆಯುತ್ತೆ. ಒಟ್ಟು ಇಲ್ಲಿ ಹೇಳಬೇಕಾದ್ದೇನಪ್ಪಾ ಅಂತಂದ್ರೆ, ಧರ್ಮವನ್ನೂ ಬಿಡಲಾರದೆ, ದೇಶಭಕ್ತಿಯನ್ನೂ ಬಿಡಲಾರದೆ, ಅಂಬೇಡ್ಕರ್ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ರು, ಪಾಕಿಸ್ತಾನ ಅನ್ನೋದು ಬೇರೆದಾಗ್ಬಾರ್ದು, ಬೇರೆ ಆಗ್ಬಾರ್ದು, ಪಾಕಿಸ್ತಾನ ಭಾರತ ಒಟ್ಟಿಗೆ ಇರ್ಬೇಕು. ಒಂದ್ ವೇಳೆ ಬೇರೆ ಆದ್ರೆ ಜನಾಂಗಗಳ ವರ್ಗೀಕರಣನೂ ಆಗ್ಬೇಕು, ಶಾಂತವಾಗಿ ವರ್ಗಾವಣೆನೂ ಆಗ್ಬೇಕು. ಅಂದ್ರೆ ಇಲ್ಲಿರೋರೆಲ್ಲ ಮುಸಲ್ಮಾನರು ಅಲ್ಲಿಗೆ ಹೋಗ್ಬೇಕು, ಅಲ್ಲಿರೋ ಹಿಂದೂಗಳೆಲ್ಲ ಇಲ್ಲಿಗೆ ಬರ್ಬೇಕು, ಆಸ್ತಿ ಹಂಚಿಕೆ ಆಗ್ಬೇಕು ಅನ್ನೋದು ಒಂದು ನಿಲುವು ನಿಲುವಿನಲ್ಲಿ, ಅಂದ್ರೆ ಆ ಹತ್ತೊಂಬತ್ ನೂರ ನಲವತ್ತೆರಡರಲ್ಲೇ ಈ ಮಾತನ್ನ ಅಂಬೇಡ್ಕರ್ ಅವರು ಹೇಳ್ತಾರೆ. ಆ ಚಿಂತನೆ ಬಹಳ ಚೆನ್ನಾಗಿತ್ತು. ಇವತ್ತು ಬಾಂಗ್ಲಾದೇಶದಲ್ಲಿ, ಪಾಕಿಸ್ತಾನದಲ್ಲಿ ಏನು ಹಿಂದೂಗಳು ಬಹಳ ದೊಡ್ಡ ನಷ್ಟವನ್ನು ಅನುಭವಿಸಿದ್ರು, ಜೀವ ಕಳ್ಕೊಂಡ್ರು, ಕೆಲವರು ಒತ್ತಾಯಪೂರ್ವಕವಾಗಿ ಮತಾಂತರ ಆದ್ರು, ಇವೆಲ್ಲ ಸಮಸ್ಯೆಗಳು ತಪ್ತಿದ್ವು. ವಿಭಜನೆ ಆದ್ಮೇಲೆ ಲಕ್ಷಾಂತರ ಜನ ಕೊಂದು ಹಾಕ್ಬಿಟ್ರು ಪಾಕಿಸ್ತಾನ ಭಾರತ ಆದ್ಮೇಲೆ. ಇದಕ್ಕೆಲ್ಲ ಅಂಬೇಡ್ಕರ್ ಅವರು ಉತ್ತರ ಕೊಡ್ತಾ ಇದ್ರು. ಅಂಬೇಡ್ಕರ್ ಅವ್ರ ಮಾತು ಕೇಳಿದ್ರೆ ಇದಕ್ಕೆಲ್ಲ ಉತ್ತರ ಇರ್ತಿತ್ತು. ಆದ್ರೆ ಕೆಲವು ರಾಜಕಾರಣಿಗಳು ತಾವು ವಿಶ್ವಮಾನವರಾಗಬೇಕು ಅಂತ ಹೋಗಿ ಬಹಳ ದೊಡ್ಡ ತೊಂದರೆಯನ್ನು ಅನುಭವಿಸ್ಕೊಂಡ್ರು. ಅದೇನೇ ಆಗ್ಲಿ, ಅದು ದೇವ್ರ ಇಚ್ಛೆನೋ ಸ ಅಥವಾ ಕಾಲದ ಆ ಒಂದು ದುರಂತವೋ ಆಯಿತು. ಇನ್ಮೇಲೆ ನಾವು ನೀವು ಮಾಡ್ಬೇಕಾದ್ದೇನಪ್ಪಾ ಅಂತಂದ್ರೆ, ಜಾತೀಯತೆಯನ್ನ ಮನಸ್ಸಿನಿಂದನೂ ಎಲ್ಲಾ ದೃಷ್ಟಿಯಿಂದನೂ ಜಾತೀಯತೆಯನ್ನು ತೆಗೆದಾಕ್ಬೇಕು. ಒಂದು ವೇಳೆ ಧರ್ಮವನ್ನು ಅವನು ಸ್ವೀಕಾರ ಮಾಡದಿದ್ರು ಕೂಡ ಜಾತೀಯತೆ ಬೇಡ. ಅವನು ಆಹಾರದಲ್ಲಿ ಬದಲಾವಣೆ ಮಾಡ್ಕೊಳ್ಳದೇ ಇದ್ರು ನಾವು ಜಾತೀಯತೆ ಮಾಡೋದು ಬೇಡ. ಅದು ಸಂವಿಧಾನ ಹೇಳ್ಬಿಟ್ಟಿದೆ ಇವಾಗ, ನೀನು ಯಾವುದೇ ಆಹಾರ ಪದ್ಧತಿಯಿಂದ ಆಗ್ಲಿ ಮತ್ತೊಂದು ದೃಷ್ಟಿಯಿಂದ ಅವನ ಜಾತಿ ನಿಂದನೆ ಬೇರೆ ಯಾವುದನ್ನು ಮಾಡೋ ಹಾಗಿಲ್ಲ. ಆದ್ರಿಂದ ಮನುಷ್ಯರನ್ನ ಮನುಷ್ಯರನ್ನಾಗಿ ಕಂಡು ನಿಮ್ಮ ನಿಮ್ಮ ಸಾಧನೆಯನ್ನ ನೀವು ಮಾಡ್ಕೊಳ್ಳಿ. ನಿಮ್ಗೆ ಯಾವ ಧರ್ಮ ಬೇಕು, ಯಾವ ಪೂಜಾ ಪದ್ಧತಿ ಬೇಕು, ಪೂಜೆನೂ ಬೇಡ ಧರ್ಮನೂ ಬೇಡ, ನಾವು ಸ್ವಚ್ಛತೆಯನ್ನು ಕಾಪಾಡ್ತೀವಿ, ಶಿಸ್ತಾಗಿರ್ತೀವಿ, ನಾವು ದೇಶಕ್ಕೋಸ್ಕರ ಕೆಲಸ ಮಾಡ್ತೀವಿ, ದೇಶಭಕ್ತಿಯನ್ನು ಬೆಳೆಸ್ಕೊಂಡು ಹಂಗೂ ಬೆಳೆಸ್ಕೊಳ್ಳಿ, ತೊಂದರೆ ಇಲ್ಲ. ಯಾವ ರೂಪದಲ್ಲಾದ್ರೂ ಆಗ್ಲಿ, ಭಾರತ ದೇಶಕ್ಕೆ ಒಳ್ಳೇದಾಗ್ಲಿ, ಎಲ್ಲರೂ ಒಟ್ಟಾಗಿ ಬದುಕೋ ಹಾಗೆ ಆಗ್ಲಿ. ಮತಾಂಧತೆ, ಜಾತ್ಯಾಂಧತೆ, ಯಾವ ಅಂಧತೆಗಳು, ಮೋಹಗಳು ನಮ್ಮ ಭಾರತ ಮಾತೆಯ ಆ ಮಕ್ಕಳ ಅಲ್ಲ ಅನ್ನೋ ಭಾವನೆ ತರಬಾರ್ದು. ಎಲ್ಲರೂ ಭಾರತ ಮಾತೆಯ ಮಕ್ಕಳು, ಎಲ್ಲಾ ಜನಾಂಗದವರು, ಎಲ್ಲಾ ಜಾತಿಯವರು, ಎಲ್ಲಾ ಧರ್ಮದವರು ಭಾರತ ನಾಗರಿಕ, ಭಾರತದ ನಾಗರಿಕ. ಆ ಭಾವದಿಂದ ನಾವು ದೇಶಭಕ್ತಿಯನ್ನು ಬೆಳೆಸ್ಕೊಂಡ್ಬಿಟ್ರೆ ಅದಕ್ಕೆ ರಾಷ್ಟ್ರ ಧರ್ಮ ದ್ರಷ್ಟಾರ. ಮಂಜಪ್ಪನವ್ರಿಗೆ, ಹರ್ಡೇಕರ್ ಮಂಜಪ್ಪನವ್ರಿಗೆ ರಾಷ್ಟ್ರ ಧರ್ಮ ದ್ರಷ್ಟಾರ ಅಂತ ಹೆಸರಿಟ್ಟಿದ್ದಾರೆ ಅವರ ಎಲ್ಲ ಶಿಷ್ಯರು ಸೇರ್ಕೊಂಡು. ರಾಷ್ಟ್ರ ಧರ್ಮ ಪ್ರತಿಪಾದಕರಾಗಬೇಕು. ಭಾರತವೇ ರಾಷ್ಟ್ರವೇ ನಮ್ಮ ಧರ್ಮ, ಸಂವಿಧಾನವೇ ನಮ್ಮ ಧರ್ಮ ಗ್ರಂಥ. ಅದರಲ್ಲಿ ನಾವು ವಚನ, ಭಗವದ್ಗೀತೆ, ಉಪನಿಷತ್ತು, ವೇದ, ನಿಮ್ಮ ನಿಮ್ಮ ಯಾವುದು ಒಳ್ಳೆಯದನ್ನು ಹೇಳುತ್ತೆ, ಯೋಗ ಪದ್ಧತಿಗಳು, ದರ್ಶನಗಳು, ಎಲ್ಲದರಲ್ಲೂ ಇರ್ತಕ್ಕಂಥ ಒಳ್ಳೆಯದನ್ನು ತಗೊಂಡು ನಮ್ಮ ಆತ್ಮೋದ್ಧಾರವನ್ನು ಮಾಡ್ಕೊಳ್ಳೋಣ. ರಾಜಕೀಯ ವ್ಯವಸ್ಥೆಗೆ ಮತ್ತು ಎಲ್ಲರ ರಕ್ಷಣೆಗೆ ದೇಶ ಅನ್ನುವಂಥದ್ದನ್ನ ಒಗ್ಗಟ್ಟಾಗಿಟ್ಟು ಸಂವಿಧಾನ ದತ್ತವಾಗಿ ಎಲ್ಲರೂ ಅದರ ಹಕ್ಕುಗಳ ಅನುಸಾರವಾಗಿ ಬದುಕ್ತಾ ಆತ್ಮೋನ್ನತಿಯನ್ನು ಸಾಧಿಸೋದು. ಒಂದ್ ಕಡೆ ಭೌತಿಕ ಉನ್ನತಿ ಸಂವಿಧಾನದ ನೆರವಿನಿಂದ, ನಮ್ಮ ನಮ್ಮ ಧರ್ಮ ಗ್ರಂಥಗಳಿಂದ, ಸಾಧನೆಯಿಂದ ಆತ್ಮೋನ್ನತಿ, ಈ ಎರಡನ್ನೂ ಗುರಿಯಾಗಿ ಇಟ್ಕೊಂಡ್ರೆ ಮಾತ್ರ ಒಳ್ಳೇದಾಗ್ತದೆ. ನೀವು ದೇಶವನ್ನ ಪ್ರಗತಿ ಮಾಡಿ, ಭೌತಿಕ ಪ್ರಗತಿಯನ್ನು ಮಾಡಿ ಆತ್ಮೋನ್ನತಿಯನ್ನು ಸಾಧಿಸದೆ ಹೋದ್ರೆ ಏನು ಪ್ರಯೋಜನ ಆಗಲ್ಲ. ಅದಕ್ಕೆ ಅಂಬೇಡ್ಕರ್ ಅವರು ಆತ್ಮೋನ್ನತಿ ಬೇಕೇ ಬೇಕು ಅಂತ ಹೇಳಿ ಬೌದ್ಧ ಧರ್ಮವನ್ನು ಪ್ರವೇಶ ಮಾಡಿದ್ರು. ಆ ದೃಷ್ಟಿಯಿಂದ ಆತ್ಮೋನ್ನತಿ, ಆತ್ಮವಿಕಾಸ ಜೊತೆಗೆ ಭೌತಿಕ ವಿಕಾಸ ಎರಡನ್ನೂ ಸಾಧಿಸೋಣ. ನಿಜಾರ್ಥದಲ್ಲಿ ಅಂಬೇಡ್ಕರ್ ಅವರ ಶ್ರಮ, ಅವರ ನೋವು ಎಲ್ಲವೂ ಸಾರ್ಥಕ ಆಗಬೇಕಾದ್ರೆ ನಾವು ಎರಡೂ ವಿಕಾಸವನ್ನು ಮಾಡಬೇಕು. ದೇಶವನ್ನು ಒಗ್ಗಟ್ಟಾಗಿಡಬೇಕು, ಆತ್ಮ ವಿಕಾಸವನ್ನು ಸಾಧಿಸಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.